ಕೊಳಕೇರಿ ಚೆಪ್ಪೆಂಡಡಿ ಶಾಲೆಯಲ್ಲಿ ಕೊಳಕೇರಿ ಹಾಗೂ ಕೋಟೇರಿ ಅಂಗನವಾಡಿ ಕೇಂದ್ರಗಳು ಜಂಟಿಯಾಗಿ ಪೋಷಣಾ ಅಭಿಯಾನ ಯೋಜನೆ ಅಡಿಯಲ್ಲಿ ಸ್ತನ್ಯಪಾನ ಹಾಗೂ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕರಾದ ಕೆ ಶೀಲಾರವರು ಪಾಲ್ಗೊಂಡು ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ತೆಗೆದುಕೊಳ್ಳಬೇಕಾದ ಆಹಾರ ಪದ್ಧತಿ ಮತ್ತು ಆರೋಗ್ಯದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಆರು ತಿಂಗಳು ತುಂಬಿದ ಮಕ್ಕಳಿಗೆ ಅನ್ನಪ್ರಾಶನ, ಮಕ್ಕಳ ತೂಕ, ಎತ್ತರ, ತೋಳಿನ ಸುತ್ತಳತೆ ಪರೀಕ್ಷಿಸಲಾಯಿತು. ಪ್ರತಿದಿನ ಅಂಗನವಾಡಿ ಕೇಂದ್ರಕ್ಕೆ ಹಾಜರಾಗುವ ಮಕ್ಕಳಿಗೆ ಬಹುಮಾನ ವಿತರಿಸಿ ನೆನಪಿನ ಕಾಣಿಕೆ ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಪೌಷ್ಟಿಕ ಆಹಾರ ಪದಾರ್ಥಗಳ ಪ್ರದರ್ಶನ ನಡೆದ ಬಳಿಕ ಅಂಗನವಾಡಿ ಕೇಂದ್ರ ವ್ಯಾಪ್ತಿಯಲ್ಲಿರುವ ಗರ್ಭಿಣಿ ಬಾಣಂತಿಯರಿಗೆ ಸೀಮಂತ ಕಾರ್ಯಕ್ರಮ ನಡೆಸಲಾಯಿತು. ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಸುಲೋಚನಾ, ಬಾಲವಿಕಾಸ ಸಮಿತಿ ಸದಸ್ಯರು, ಕೊಳಕೆರೆ ವ್ಯಾಪ್ತಿಯ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಗರ್ಭಿಣಿ ಬಾಣಂತಿಯರು, ಕಿಶೋರಿಯರು, ಪೋಷಕರು ಹಾಗೂ ಮಕ್ಕಳು ಹಾಜರಿದ್ದರು.
ಅಭಿಯಾನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಒಂದೊಂದು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ಪೋಷಣ ಅಭಿಯಾನ ಅಂದ್ರೆ ಏನು ಅಂತ ಹೇಳ್ತೇನೆ, ಇದು ಏನಕ್ಕೆ ಜಾರಿಗೆ ಬಂತು ಅಂತ. ಈ ಪೋಷಣ ಅಭಿಯಾನ ಕಾರ್ಯಕ್ರಮ ಮಹಿಳೆಯರಲ್ಲಿ ಮತ್ತೆ ಮಕ್ಕಳಲ್ಲಿ ರಕ್ತಹೀನತೆಯನ್ನ ಕಡಿಮೆ ಮಾಡಲಿಕ್ಕೆ ಈ ಕಾರ್ಯಕ್ರಮ ಜಾರಿಗೆ ಬಂದಿರೋದು. ಈ ಕಾರ್ಯಕ್ರಮದಡಿಯಲ್ಲಿ ಐದು ಇವೆಂಟ್ಗಳಿದ್ದಾವೆ. ಆ ಐದು ಇವೆಂಟ್ಗಳನ್ನ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ವಾರದಲ್ಲಿ ಎರಡು ದಿನ, ಮೊದಲನೇ ಶುಕ್ರವಾರ ಮತ್ತೆ ಮೂರನೇ ಶುಕ್ರವಾರ ಆ ಕಾರ್ಯಕ್ರಮಗಳನ್ನು ಮಾಡಿ, ಅಂದ್ರೆ ನಿಮ್ಮ ಆ, ರೀತಿ ಇರುವಂತಹ ಎಲ್ಲ ತಾಯಂದಿರನ್ನ ಕರೆಸ್ಬಿಟ್ಟು ಅಲ್ಲಿ ಮಾಹಿತಿಯನ್ನ ಕೊಡ್ತಾರೆ. ಮೊದಲನೇದಾಗಿ ಈಗ ಗರ್ಭಿಣಿಯರು ನಮ್ಮಲ್ಲಿ ಏನು ಅಂತಂದ್ರೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ. ಈಗ ನಾನು ಫಸ್ಟಿಗೆ ಹೇಳಿದೆ ನೋಡಿ, ಮಹಿಳೆಯರಲ್ಲಿ ಮತ್ತೆ ಮಕ್ಕಳಲ್ಲಿ ಆ, ರಕ್ತಹೀನತೆಯನ್ನು ತಡೆಗಟ್ಟುವುದು ಅಂತ. ಈ ರಕ್ತಹೀನತೆಯನ್ನು ತಡೆಗಟ್ಟುವಲ್ಲಿ ಈಗ ಉದಾಹರಣೆಗೆ ಮಹಿಳೆಯರು ಇಲ್ಲೇ ಪ್ರೆಗ್ನೆನ್ಸಿ ಬಂದಿದ್ದಾರೆ ನೋಡಿ. ಈಗ ಯಾರೇ ಒಬ್ರು ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆದ ತಕ್ಷಣ ಅವ್ರನ್ನ ಗುರುತಿಸಿ, ಅಂದ್ರೆ ಆರೋಗ್ಯ ಇಲಾಖೆಯಿಂದ ಅವರು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸಿದಾಗ ಆ ಗರ್ಭಿಣಿಗೆ ಅವ್ರು ಗ್ರಾಮ ಪಂಚಾಯತಿಯವರಿಂದ ಹಿಡಿದು ಎಲ್ಲ ನಮ್ಮ ಮಹಿಳೆಯರು ಇದ್ದೀರಾ ಇಲ್ಲಿ, ತಾವುಗಳು ತಿಳ್ಕೊಂಡಾಗ ಇನ್ನೊಬ್ಬರಿಗೆ ಈ ಮಾಹಿತಿಯನ್ನ ಕೊಡ್ಬಹುದು, ಆಯ್ತಾ? ಇದ್ರಲ್ಲಿ ನಾವು ಏನು ಮುಜುಗರ ಮಾಡ್ಕೋಬಾರ್ದು, ಪೇರೆಂಟ್ಸ್ಗಳು ಯಾವುದೇ ಕಾರಣಕ್ಕೂ ಮುಜುಗರ ಪಡ್ಕೋಬಾರ್ದು ಇನ್ನೊಬ್ಬರಿಗೆ ಹೇಳೋದ್ರಲ್ಲಿ. ಯಾಕೆ ಆ, ಸೌಂದರ್ಯ ಹೆಚ್ಚುತ್ತೆ ಅಂತಂದ್ರೆ, ಈಗ ಎದೆ ಹಾಲನ್ನ ಕುಡಿಸಿದ್ರೆ ಆ, ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಅಂತರವನ್ನು ಸಹ ಏನ್ ಮಾಡ್ಬೋದು, ಕಡಿಮೆ ಮಾಡ್ಬೋದು, ಆಯ್ತಾ? ಈಗ ಕೆಲವೊಬ್ಬರಿಗೆ ಒಂದು ವರ್ಷಕ್ಕೆ ಇನ್ನೊಂದು ಅವ್ರು ಪ್ರೆಗ್ನೆನ್ಸಿ ಆಗ್ತಾರೆ. ಇದನ್ನ ಡೈಲಿ ಅವರು ಅಂದ್ರೆ ಎದೆ ಹಾಲನ್ನ ಕುಡಿಸ್ತಾ ಇರೋದ್ರಿಂದ ಮಕ್ಕಳ ಎರಡು ಮಕ್ಕಳ ನಡುವೆ ಇರುವಂತಹ ಅಂತರವನ್ನು ಸಹ ನಾವು ಏನ್ ಮಾಡ್ಬೋದು, ಜಾಸ್ತಿ ಮಾಡ್ಬೋದು. ಈಗ ಒಂದು ವರ್ಷಕ್ಕಾಗೋರು ಎರಡು ವರ್ಷ, ಎರಡೂವರೆ ವರ್ಷಕ್ಕೆ ಸೆಕೆಂಡ್ ಪ್ರೆಗ್ನೆನ್ಸಿ ಆಗ್ತಾರೆ. ಆ, ಅನಂತರ ಗರ್ಭಕೋಶದ ಕ್ಯಾನ್ಸರ್. ಈಗ ನೀವೆಲ್ಲರೂ ಕೇಳಿ ಎಲ್ಲರೂ ಕೇಳಿಸ್ಕೊಂಡಿದ್ದೀರ, ನಮ್ಮ ಲೇಡೀಸಿಗೆ ಎಲ್ಲರಿಗೂ ಒಂದು ತುಂಬಾ ಎಲ್ಲ ಅಂಗನವಾಡಿ ಕ- ಆ, ಕೇಂದ್ರಗಳಲ್ಲೂ ಆರೋಗ್ಯ ಇಲಾಖೆ ಹಾಗೂ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಆ, ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವಂಥದ್ದು.
ಆ, ಈಗ ತಮಗೆಲ್ಲರಿಗೂ ಈ ಪದದ ಅರ್ಥವನ್ನು ನೋಡಿದಾಗಲೇ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸ್ತನ್ಯಪಾನ ಸಪ್ತಾಹ ಅಂತಂದ್ರೆ ಎದೆ ಹಾಲಿನ ಮಹತ್ವದ ಬಗ್ಗೆ ಮಾಹಿತಿಯನ್ನ ಕೊಡುವಂಥದ್ದು, ಆಯ್ತಾ? ಪ್ರತಿ ಕೇಂದ್ರದಲ್ಲೂ ನಮ್ಮ ಕಾರ್ಯಕರ್ತೆಯರು ಕೊಡ್ತಾರೆ. ಈಗ ನಿಮಗೆ ತಿಳಿದಿರುವಂಗೆ ಎದೆ ಹಾಲನ್ನ ಎಷ್ಟು ಬೇಗ ಆ, ಕುಡಿಸ್ಬೇಕು ಅನ್ನೋದು ನಮ್ಮ ತಾಯಂದ್ರಿಗೆ ಯಾರಿಗಾದ್ರೂ ಐಡಿಯಾ ಇದೆಯಾ? ಗೊತ್ತಿದ್ರೆ ಹೇಳಿ, ಇಲ್ಲ ಇದ್ರೆ ನಾನೇ ಹೇಳ್ತೇನೆ. ಏನಾದ್ರೂ ಐಡಿಯಾ ಇದೆಯಾ? ಹ? ಎಲ್ಲರೂ ಇದರಲ್ಲಿ ತಾಯಂದಿರೇ ಇರೋದು ಅಲ್ವಾ? ಹೌದಾ ಅಲ್ವಾ? ಮಗು ಹುಟ್ಟಿದ ಎಷ್ಟು ಬೇಗ ಆಗ್ತದೆ ಅಷ್ಟು ಅಷ್ಟು ಬೇಗ. ಹಿಂದೆ ಅರ್ಧ ಗಂಟೆ ಒಳಗಡೆ ಅಂತ ಹೇಳ್ತಿದ್ರು, ಇವಾಗ ಮಗು ಜನಿಸಿದ ತಕ್ಷಣ ಏನ್ ಮಾಡ್ಬೇಕು? ಎದೆ ಹಾಲನ್ನ ಕುಡಿಸ್ಬೇಕು. ಈ ಎದೆ ಹಾಲಿನಲ್ಲಿ ಏನಿದೆ ಅಂತಂದ್ರೆ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಅಂಶದಲ್ಲಿ ರೋಗ ನಿರೋಧಕ ಶಕ್ತಿ ಇರ್ತದೆ. ಈ ರೋಗ ನಿರೋಧಕ ಶಕ್ತಿ ಇರುವಂತಹ ಮೊದಲು ಬರುವಂತಹ ಗಿಣ್ಣು ಹಾಲನ್ನ ಕುಡಿಸೋದ್ರಿಂದ ಮಕ್ಕಳಿಗೆ ಯಾವುದೇ, ಕೆಲವೊಬ್ರು ಹಿಂದಿನವರು ಹೇಳ್ತಿದ್ರು, ನಿಮಗೆ ಗೊತ್ತಿದೆಯೋ ಏನೋ, ಹಳಬ್ರು ಹೇಳ್ತಾ ಇದ್ರು, ಫಸ್ಟಿಗೆ ಬರುವಂತಹ ಹಾಲನ್ನ, ಅದು ಹಳದಿ ಹಾಲು ಬರ್ತದೆ, ಅದನ್ನ ಕುಡಿಸ್ಬಾರ್ದು ಅಂತ. ಖಂಡಿತ ಕುಡಿಸ್ಬಾರ್ದು ಅಲ್ಲ, ಖಂಡಿತ ಆ ಹಾಲನ್ನ ನಾವು ಮೊದಲು ಬರುವಂತಹ ಹಾಲನ್ನ ನಾವು ಕುಡಿಸೋದ್ರಿಂದ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಅನಂತರ ಈ ಎದೆ ಹಾಲಿನಲ್ಲಿ ಈಗ ಆ, ತಾಯಿ ಮತ್ತೆ ಮಗುವಿನ ಬಾಂಧವ್ಯ ಹೆಚ್ಚುತ್ತದೆ, ಆಯ್ತಾ? ಆ, ಅನಂತರ ಈ ಮ ಎದೆ ಹಾಲನ್ನ ಎಷ್ಟೊತ್ತಲ್ಲಿ ಬೇಕಿದ್ರೂ ನಾವು ಮಗುವಿಗೆ ಕುಡಿಸ್ಬೋದು, ಹೌದಾ ಅಲ್ವಾ? ಇದನ್ನೇನಾದ್ರೂ ನಾವು ಹೊರಗಡೆ ತಗೊಂಡು ಹೋಗ್ಬೇಕು ಅಂತಿದ್ಯಾ? ಮಗುನ ಎಲ್ಲಿ ನಾವು ಕರ್ಕೊಂಡು ಹೋಗಿರ್ತೀವಿ ಅಲ್ಲಿ ನಾವು ಆ, ಎದೆ ಹಾಲನ್ನ ಕುಡಿಸ್ಬೋದು.